ಕಣ್ಣಿದ್ದು ಕುರುಡ, ಕಿವಿಯಿದ್ದು ಕಿವುಡ ಎಂಬ ಗಾದೆ ಅಕ್ಷರಶಃ ಮಡಿಕೇರಿ ನಗರಸಭೆಗೆ ಅನ್ವಯವಾಗುತ್ತದೆ. ಕಣ್ಣ ಮುಂದೆ ಹಾಡು ಹಗಲೇ ಅಕ್ರಮ ನಡೆಯುತ್ತಿದ್ದರೂ, ಜನಪ್ರತಿನಿಧಿಗಳು, ಅಧಿಕಾರಿಗಳು ನಿತ್ಯವೂ ಅಲ್ಲೇ ಅಡ್ಡಾಡುತ್ತಿದ್ದರೂ, ಸಾರ್ವಜನಿಕರಲ್ಲಿ ಆಕ್ರೋಶ ಪುಟಿಯುತ್ತಿದ್ದರೂ ನಗರಸಭೆ ಮಾತ್ರ ಮೌನವಾಗಿದೆ. ಜನರ ಹಿಡಿ ಶಾಪವನ್ನು ಸ್ವೀಕರಿಸುತ್ತಲೇ ಎಲ್ಲರೂ ಸಂಬಂಧವೇ ಇಲ್ಲ ಎಂಬಂತಿದ್ದಾರೆ. ಇಲ್ಲಿ ಕಾಣುತ್ತಿರುವುದು ರಾಜಸೀಟು ಮುಂಭಾಗದಲ್ಲಿ ರಾರಾಜಿಸುತ್ತಿರುವ ಮತ್ತು ನಗರಸಭಾ ಕೃಪಾಪೋಷಿತ ಖಾಸಗಿ ಹೋಟೆಲ್ ಕಟ್ಟಡ. ರಸ್ತೆಗೆ ಹೊಂದಿಕೊಂಡಿರುವ ಈ ಕಾಮಗಾರಿಯೇ ಅಕ್ರಮ ಎಂಬುದನ್ನು ಪುಟ್ಟ ಮಕ್ಕಳು ಹೇಳಬಲ್ಲರು. ಈ ಹಿಂದೆ ಕಾಮಗಾರಿ ಆರಂಭವಾದಾಗ ನಿಯಮ ಉಲ್ಲಂಘನೆ ಬಗ್ಗೆ ಚಿತ್ತಾರ ಮೊಟ್ಟ ಮೊದಲ ಬಾರಿಗೆ ನಗರಸಭೆಯ ಗಮನಕ್ಕೆ ತಂದಿತ್ತು. ಆಯುಕ್ತರು ದೌಡಾಯಿಸಿ ಬಂದು ಕಾಮಗಾರಿಯ ಸಲಕರಣೆಗಳನ್ನು ಮುಟ್ಟುಗೋಲು ಹಾಕಿಕೊಂಡರು. ಅಚ್ಚರಿ ಎಂದರೆ ಆಯುಕ್ತರ ಭೇಟಿಯ ನಂತರವೂ ಈ ಕಾಮಗಾರಿ ಎಂದಿನಂತೆ ನಡೆಯುತ್ತಲೇ ಇದೆ. ಟ್ರಾಫಿಕ್ ಸಮಸ್ಯೆಯಿಂದ ಜನರು ನರಳುತ್ತಿದ್ದರೂ ರಸ್ತೆಗೆ ಹೊಂದಿಕೊಂಡೇ ಕಟ್ಟಡ ಮೇಲೇಳುತ್ತಿದೆ. ಸೆಟ್ ಬ್ಯಾಕ್ ಜಾಗ ಬಿಡದೆ ಕಟ್ಟಡ ಮಾಲೀಕರು ಪದೇ ಪದೇ ನಗರಸಭೆಯ ನೋಟಿಸ್ ಸ್ವೀಕರಿಸುತ್ತಲೇ ಕಾಮಗಾರಿ ಮುಂದುವರಿಸುತ್ತಲೇ ಇದ್ದಾರೆ. ನಿಯಮ ಮೀರಿ ಕಾಮಗಾರಿ ನಡೆಸುತ್ತಿರುವ ಕಟ್ಟಡ ಮಾಲೀಕರು ಯಾರಿಗೂ ಜಪ್ಪನ್ನದೆ ರಾಶಿ ಸಿಮೆಂಟ್ ಇಟ್ಟಿಗೆಗಳನ್ನು ರಸ್ತೆಯ ಅಂಚಿನಲ್ಲೇ ಪೇರಿಸಿಟ್ಟಿದ್ದಾರೆ. ಮಡಿಕೇರಿ ನಗರದಲ್ಲಿ ಆಡಳಿತ ವ್ಯವಸ್ಥೆಯೇ ಇಲ್ಲವೇ ಎಂದು ಪ್ರವಾಸಿಗರು ಮತ್ತು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಅಷ್ಟರ ಮಟ್ಟಿಗೆ ನಗರಸಭೆಯು ಜನರ ಕೆಂಗಣ್ಣಿಗೆ ಗುರಿಯಾಗುತ್ತಿದೆ. ಈ ಎಲ್ಲ ಕರ್ಮಕಾಂಡಗಳ ಬಗ್ಗೆ ಚಿತ್ತಾರದ ಪ್ರಶ್ನೆಗೆ ಪೌರಾಯುಕ್ತ ರಮೇಶ್ ಪ್ರತಿಕ್ರಿಯೆ ನೀಡಿದ್ದಾರೆ. ಒಂದನೇ ಅಂತಸ್ತು ಮುಗಿದು ಎರಡನೇ ಅಂತಸ್ತು ಪೂರ್ಣವಾಗುತ್ತಿದ್ದರೂ ಆಯುಕ್ತರ ಪ್ರಕಾರ ಕಟ್ಟಡ ಕಾಮಗಾರಿ ಮುಂದುವರಿಯುತ್ತಿರುವುದು ನಗರಸಭೆ ಗಮನಕ್ಕೆ ಬಂದಿಲ್ಲ. ಕಾಮಗಾರಿ ನಿಲ್ಲಿಸುವಂತೆ ಮೂರು ನೋಟಿಸ್ ನೀಡಿದರೂ ಅತ್ತಲಿಂದ ಪ್ರತಿಕ್ರಿಯೆ ಇಲ್ಲ. ಜೊತೆಗೆ ಸಿಮೆಂಟ್ ಇಟ್ಟಿಗೆಗಳ ರಾಶಿ ಹಾಕಿರುವುದು ತಮ್ಮ ಗಮನಕ್ಕೆ ಬಂದಿಲ್ಲ ಎನ್ನುತ್ತಾರೆ ಆಯುಕ್ತರು. ಕಟ್ಟಡದ ನಕಾಶೆಯಲ್ಲೂ ಕಾನೂನು ಉಲ್ಲಂಘನೆ ಆಗಿರುವ ಬಗ್ಗೆ ದೂರುಗಳು ಬಂದಿವೆ. ಈ ಹಿನ್ನೆಲೆಯಲ್ಲಿ ನಿಯಮ ಪ್ರಕಾರ ನಕಾಶೆ ತಯಾರಿಸಬೇಕು. ತಪ್ಪಿದರೆ ನಕಾಶೆ ಮೀರಿ ಕಟ್ಟಿದ ಭಾಗವನ್ನು ತೆರವುಗೊಳಿಸಲಾಗುವುದು ಎಂದು ಪೌರಾಯುಕ್ತರು ತಿಳಿಸಿದ್ದಾರೆ.
ಇವಾಗ ನಾವು ರಾಜಸೀಟ್ ಹತ್ರ ಏನು ಬಿಲ್ಡಿಂಗ್ ಕಟ್ತಿದ್ದಾರೆ, ಅವರು ಪ್ಲ್ಯಾನ್ ವೈಲೇಷನ್ ಮಾಡಿದ್ದಾರೆ ಅಂತೇಳಿ ಒಂದು ವಿಚಾರದಲ್ಲಿ ಈಗಾಗಲೇ ಅವ್ರಿಗೆ ನೋಟಿಸ್ ಕೊಟ್ಟುಬಿಟ್ಟು ಆ ವೈಲೇಷನ್ ಏನಾಗಿದೆ ಅದನ್ನ ನೀವು ತೆಗಿಬೇಕು ಅಂತೇಳಿ ಹೇಳಿದ್ದೀವಿ. ಅದಕ್ಕಿಂತ ಮುಂಚೆ ಏನಾಯ್ತು ಅಂದರೆ, ಲಾಸ್ಟ್ ಟೈಮ್ ಅವ್ರು ಸ್ವಲ್ಪ ಬರೆ ತೆಗಿಬೇಕಾದ್ರೆ ಬರೆ ಬಿತ್ತು. ಆ ಬರೆಗೆ ತಡೆಗೋಡೆ ಕಟ್ಟಲಿಕ್ಕೆ ನಾವು ನೋಟಿಸ್ ಮಾಡಿದ್ದು, ತಡೆಗೋಡೆ ಕಟ್ಟಿದ್ದಾರೆ. ಈಗ ಪುನಃ ಅವರು ನಾವು ನಗರಸಭೆಯಿಂದ ಮೂರು ನೋಟಿಸ್ ಇಶ್ಯೂ ಮಾಡಿದ್ವಿ. ಆದರೂ ಕಾಮಗಾರಿ ಮುಂದುವರ್ಸಿದೆ ಅಂತ ನನಗೆ ಕಂಡು ಬಂದಿದೆ ಇವಾಗ. ಸೊ ಇಮಿಡಿಯೇಟಾಗಿ ಕಾಮಗಾರಿನ ಸ್ಟಾಪ್ ಮಾಡಲಿಕ್ಕಿರುವಂಥ ಕ್ರಮ ನಾವು ನಗರಸಭೆಯಿಂದ ತಗೊಳ್ತೀವಿ. ಪೌರಾಯುಕ್ತರಿಗೆ ನಾವಿದ್ದಾಗ ನೀವು ನನ್ನ ಕರೆದಿ, ಯಾಕೆಂದರೆ ಅಲ್ಲಿ ತಡೆಗೋಡೆ ರಸ್ತೆ ಬದಿ ಬಿತ್ತು ಅಂತೇಳಿ ನಾವು ಅವತ್ತೇ ಹೇಳಿದ್ದು, ನಾವು ಯಾವ ಕಾರಣಕ್ಕೆ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಬಿಡ್ಲಿಕ್ಕಿಲ್ಲ ಈ ತಡೆಗೋಡೆ ಕಟ್ಟಂದೆ. ಅವರು ತಡೆಗೋಡೆ ಕಟ್ಟಿ ಕಂಪ್ಲೀಟ್ ಮಾಡಿದ್ದಾರೆ. ಇಲ್ಲ, ಇನ್ನೊಂದು ಸ್ವಲ್ಪ ಬಾಕಿ ಇದೆ. ಅದು ಅವ್ರ ಜಾಗ ಅಲ್ಲ, ನಮ್ಮ ಜಾಗ ಅಲ್ಲ ಅಂತ ಹೇಳ್ತಿದ್ದಾರೆ. ಅವ್ರ ಜಾಗದಲ್ಲಿ ಅವ್ರು ಕಂಪ್ಲೀಟ್ ಮಾಡಿದ್ದಾರೆ. ಇನ್ನು ಬಾಕಿ ಉಳಿದಂತೆ ಏನೋ ಅವರು ಪರ್ಮಿಷನ್ ತಗೊಂಡು ಬಿಲ್ಡಿಂಗ್ ಕಟ್ತಿದ್ದಾರೆ.
ಅವ್ರು ನಾವು ಬಿಲ್ಡಿಂಗ್ ಕಟ್ಟಲಿಕ್ಕೆ ಬಿಟ್ಟು, ಬಟ್ ಪರ್ಮಿಷನ್ ತೊಗೊಂಡು ಕಟ್ಟಿದ ಬಿಲ್ಡಿಂಗ್ ವೈಲೇಷನ್ ಆಗ್ತಿದೆ ಅಂತ ಹೇಳಿದ್ರೆ ನಾವು ಕಟ್ಟುವ ಟೈಮಲ್ಲಿ ನಮ್ಗೇನು ಗೊತ್ತಾಗಲಿಲ್ಲ. ಈ ಕಟ್ಟಿ ಈಗ ನೋಡ್ಬೇಕಾದ್ರೆ ತಾವು ಹೇಳಿದ್ರಿ ಈಗ ಎರಡು ಸ್ಲ್ಯಾಬ್ ಹಾಕಿದ್ದಾರೆ ಅಂತ. ಸೊ ಅದನ್ನು ನಾನು ಈ ಸತಿ ನಮ್ಮ ಇಂಜಿನಿಯರ್ಗೂ ಈಗ ಕರೆದು ಹೇಳ್ತಿದ್ದೀನಿ, ಆ ಥರ ಏನಾದರೂ ವೈಲೇಷನ್ ಆದರೆ ಇಮಿಡಿಯೇಟ್ ಕೆಲಸ ನಿಲ್ಲಿಸ್ತೀವಿ, ಮಾಡಿಫೈ ಪ್ಲ್ಯಾನ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ವೈಲೇಷನ್ ಪೋರ್ಷನ್ ಇಂದ ಅದು ರಿಮೂವ್ ಮಾಡಬೇಕು. ಇಲ್ಲ, ರೋಡ್ ಸೈಡ್ಲಿ ಕಲ್ಲು ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಈಗ ಒಂದಿನ ಎರಡು ದಿನದನೇ ಇಟ್ಟಿರ್ಬೋದು. ನಾನು ಮೊನ್ನೆನೂ ಹೋಗಿದ್ದೆ, ಆಯಿತಾ, ಅದನ್ನು ಈಗ ತೆಗಿಲಿಕ್ಕೆ ನಾನು ಅದೇ ಅವರ ವೈಲೇಷನ್ ಏನು ಮಾಡಿದ್ದಾರೆ ಅದನ್ನು ರಿಮೂವ್ ಮಾಡಲಿಕ್ಕೆ ನಾವು ಈಗ ನೋಟಿಸ್ ಆಲ್ರೆಡಿ ಕೊಟ್ಟಿದ್ವಿ.
ಇಲ್ಲ ಸರ್, 10 ದಿನ ಆಯ್ತು, 10 ದಿನ ಆಯ್ತು.
ಮತ್ತು ಈಗ ಕನ್ಸ್ಟ್ರಕ್ಷನ್ ಮಾಡಿದ್ರೆ ತೆಗೆಯುವಂಥ ಕ್ರಮ ನಾವು ತಗೊಳ್ತೀವಿ.
ನಗರಸಭೆ ನೋಟಿಸ್ ಅಥವಾ ಆದೇಶಗಳ ನಡುವೆ ಕಟ್ಟಡದ ಮೂರನೇ ಅಂತಸ್ತಿಗೆ ಸಿದ್ಧತೆ ನಡೆಯುತ್ತಿದೆ. ಇತ್ತ ಜನ ಜಂಗುಳಿ ಇರುವ ನಗರದ ಹೃದಯ ಭಾಗದಲ್ಲಿ ವಾಹನ ಸವಾರರು ದಟ್ಟಣೆಯಿಂದ ಬಸವಳಿಯುತ್ತಿದ್ದಾರೆ. ಭಾರೀ ವಾಹನಗಳು ಸಂಚರಿಸುವ ಈ ರಸ್ತೆ ಕಿಷ್ಕಿಂದೆಯಾಗುತ್ತಿದೆ. ವಾರ್ಡ್ ಸದಸ್ಯ ಚಂದ್ರಶೇಖರ್ ಅವರಂತೂ ಮಾತು ಬಾರದ ಅಮಾಯಕರಂತೆ ವರ್ತಿಸುತ್ತಿದ್ದಾರೆ. ರಾಜಾಸೀಟು ಉದ್ಯಾನವನದ ಮಂಟಪ ಪ್ರಾಚ್ಯವಸ್ತು ಇಲಾಖೆ ವ್ಯಾಪ್ತಿಗೆ ಬರುತ್ತದೆ. ಮಂಟಪದಿಂದ ಕೂಗಳತೆಯ ದೂರದಲ್ಲಿರುವ ಈ ಕಟ್ಟಡಕ್ಕೆ ಅನುಮತಿ ಪಡೆಯಲಾಗಿದೆಯೇ ಎಂಬ ಬಗ್ಗೆ ಯಾರೊಬ್ಬರಲ್ಲೂ ಮಾಹಿತಿ ಇಲ್ಲ. ಕೆಲವರು ತಾತ್ಕಾಲಿಕ ಶೆಡ್ ಹೆಸರಿನಲ್ಲಿ ನಗರಸಭೆಗೆ ಪಂಗನಾಮ ಹಾಕುತ್ತಿರುವುದು ಗುಟ್ಟಾಗಿ ಉಳಿದಿಲ್ಲ. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿ ರಸ್ತೆಯೇ ಅತಿಕ್ರಮಣವಾಗುತ್ತಿದೆ. ಮುಂದೊಂದು ದಿನ ರಸ್ತೆ ಮಧ್ಯೆ ಕಟ್ಟಡಗಳೆದ್ದರೂ ಅಚ್ಚರಿ ಏನಿಲ್ಲ.